ಸ್ಟ್ಯಾಂಪ್ ಕಾಯ್ದೆ. ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಯುದ್ಧಾನಂತರದಲ್ಲಿ ಇಂಗ್ಲೆಂಡ್ ತೀವ್ರತರನಾದಂತಹ ಆರ್ಥಿಕ ಬಿಕ್ಕಟ್ಟಿಗೆ ಒಳಗಾಗುತ್ತೆ. ಈ ಸಂದರ್ಭದಲ್ಲಿ ಇಂಗ್ಲೆಂಡಿನ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವ ಉದ್ದೇಶದಿಂದಾಗಿ ಅಂದಿನ ಪ್ರಧಾನಮಂತ್ರಿಯಾಗಿದ್ದಂತಹ ಜಾರ್ಜ್ ಗ್ರೆನ್ವಿಲ್ ಅಮೆರಿಕದ ವಸಾಹತುಗಳ ಮೇಲೆ ಸಾವಿರದ ಏಳ್ನೂರ ಅರವತ್ತೈದರ ಮಾರ್ಚ್ ಇಪ್ಪತ್ತ ಎರಡರಂದು ಸ್ಟ್ಯಾಂಪ್ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಈ ಕಾಯ್ದೆಯ ಪ್ರಕಾರವಾಗಿ ಪರವಾನಗಿಗಳು, ಜಾಹೀರಾತುಗಳು, ಅಧಿಕೃತ ಬರವಣಿಗೆಗಳು, ನ್ಯಾಯಿಕ ದಾಖಲೆಗಳು, ವಸಾಹತುಗಳ ಎಲ್ಲ ವೃತ್ತಪತ್ರಿಕೆಗಳು ಹಾಗೂ ಕಾಗದ ಪತ್ರಗಳಿಗೆ ರೆವಿನ್ಯೂ ಸ್ಟ್ಯಾಂಪನ್ನು ಕಡ್ಡಾಯವಾಗಿ ಅಂಟಿಸಬೇಕಾಗಿತ್ತು. ಅದನ್ನು ಸ್ಟ್ಯಾಂಪ್ ಪತ್ರದ ಮೇಲೆಯೇ ಬರೆಯಬೇಕಾಗಿತ್ತು. ಇದನ್ನೇ ಸ್ಟ್ಯಾಂಪ್ ಕಾಯ್ದೆ ಎಂಬುದಾಗಿ ಕರೆಯಲಾಗಿತ್ತು. ಇದರಿಂದಾಗಿ ಬರ್ತಾ ಇದ್ದಂತಹ ವಾರ್ಷಿಕ ಒಂದು ಲಕ್ಷ ಪೌಂಡ್ ಆದಾಯವನ್ನು ಬ್ರಿಟಿಷರು ವಸಾಹತುಗಳ ರಕ್ಷಣೆಗಾಗಿ, ಸೈನ್ಯಕ್ಕೆ ಹಾಗೂ ರಾಜ್ಯಪಾಲರಿಗೆ ವೇತನ ರೂಪದಲ್ಲಿ ಕೊಡಬೇಕಾಗಿತ್ತು. ಈ ರೆವಿನ್ಯೂ ಸ್ಟ್ಯಾಂಪನ್ನು ಇಂಗ್ಲೆಂಡ್ ಮುದ್ರಿಸಿ ಕಳಿಸ್ಕೊಡ್ತಾ ಇತ್ತು. ಅದನ್ನು ವಸಾಹತುಗಾರರು ಹಣ ಕೊಟ್ಟು ಕೊಳ್ಳಬೇಕಾಗಿತ್ತು. ಈ ಅನ್ಯಾಯದ ಕಾಯ್ದೆಯನ್ನು ವಸಾಹತುಗಾರರು ವಿರೋಧವನ್ನು ಮಾಡಿದರು.